ಪ್ರಶ್ನೆ, ನೀವು ಶೋಭರಾಜ್ ಸರ್ನ ಹಾಕ್ಕೊಂಡು vijayapatake ಸಿನಿಮಾನ ಮಾಡಿದ್ದೀರಾ. ಯಾಕಂದರೆ ಶೋಭರಾಜ್ ಸರ್ ಚಿಕ್ಕ ನಟ ಅಲ್ಲ, ತುಂಬ ದೊಡ್ಡ ನಟರು. ಆರುನೂರು ಏಳು ಸಿನಿಮಾಗಳನ್ನು ಮಾಡಿದ್ದಾರೆ, ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಜೊತೆ ಎಲ್ಲ ಆ್ಯಕ್ಟಿಂಗ್ ಮಾಡಿದ್ದಾರೆ. ನೀವು ಹೋಗಿ ಶೋಭರಾಜ್ ಸರ್ನ ಕೇಳಿದಾಗ ಅವ್ರ ಮೊದಲ ರಿಯಾಕ್ಷನ್ ಹೇಗಿತ್ತು?
ನಿಜ ಮೇಡಮ್, ಶೋಭರಾಜ್ ಸರ್ ಅಂದರೆ ಅದೊಂದು ಲೆಜೆಂಡ್ ಲೆಜೆಂಡರಿ ಆರ್ಟಿಸ್ಟ್ ಅವರು. ಸುಮಾರು ಭಾಷೆಗಳಲ್ಲಿ ಸುಮಾರು ಆರುನೂರಿಂದ ಏಳ್ನೂರು ಸಿನಿಮಾ ಮಾಡಿರುವಂಥ ಕಲಾವಿದರು. ನಾನು ಶೋಭರಾಜ್ ಸರ್ನ ಈ ಸಿನಿಮಾಗೆ ತರಲೇಬೇಕಂತ ಒಂದು ಒಂದು ಹಠ ಇತ್ತು. ನಾ ಈ ಸಿನಿಮಾಗೆ ತರಬೇಕು, ಅವರೇ ಈ ಪಾತ್ರಕ್ಕೆ ಶೂಟ್ ಆಗೋದು ಅಂತ ಮೊದಲೇ ತೀರ್ಮಾನ ಮಾಡಿದ್ದೆ ನಾನು ಕತೆ ಮಾಡಿದಾಗಲೇ. ಬೇರೆ ಕಡೆಯಿಂದ ನಾನು ಅವ್ರ ನಂಬರ್ ತೊಗೊಂಡು, ಇಲ್ಲ ಸರ್ ನಮ್ಮ ಸಿನಿಮಾಗೆ ನೀವು ಮೇನ್ ವಿಲನ್ನ ಆ್ಯಕ್ಟ್ ಮಾಡಲೇಬೇಕು ಸರ್ ಅಂತ. ಖಂಡಿತ ಮಾಡ್ತೀನಿ ಸರ್, ಬನ್ನಿ ನಮ್ಮ ಮನೆಗೆ ಬನ್ನಿರಿ ಮಾತಾಡೋಣ ಅಂತಂದರು. ಮನೆಗೆ ಹೋದ್ವಿ. ನಮ್ಮ ಇಡೀ ಚಿತ್ರತಂಡ ಎಲ್ಲ ಕರ್ಕೊಂಡು ಹೋಗಿದ್ದೆ ನಾನು. ಸುಮಾರು ಒಂದು ನಾಲ್ಕರಿಂದ ಐದು ಜನ ಹೋಗಿದ್ವಿ. ಹೋಗಿ ಕೂತ್ಕೊಂಡು ಮಾತಾಡಿದಾಗ ಖುಷಿ ಅನ್ನಿಸ್ಬಿಡ್ತು. ಒಂದು ಚಿಕ್ಕ ಮಕ್ಕಳ ಥರ ಮಾತಾಡ್ತಾರೆ ಅವರು. ಒಂದು ತುಂಬ ದಿನದಿಂದ ಗೆಳೆತನ ಇರಬೇಕು ಆ ಥರ ಒಂದು ಆ್ಯಕ್ಟಿವಿಟೀಸ್ ಅವ್ರದ್ದು. ಎಲ್ಲರನ್ನೂ ಕೂಡಿಸ್ಕೊಂಡ್ರು, ಟೀ ಕುಡಿದ್ವಿ, ಹರಟೆ ಹೊಡೆದ್ವಿ, ಒಂದಷ್ಟು ಹರಟೆನೂ ಹೊಡೆದ್ವಿ. ಆಮೇಲೆ ಸಿನಿಮಾ ಕ್ಯಾರೆಕ್ಟರ್ ಬಗ್ಗೆ ಹೇಳಿದ್ವಿ, ಸರ್ ನಿಮ್ಮ ಕ್ಯಾರೆಕ್ಟರ್ ಈ ಥರ ಬರುತ್ತೆ. ತುಂಬ ಖುಷಿ ಪಟ್ಬಿಟ್ರು ಅವರು. ಹೊಸಬ್ರು ಸಿನಿಮಾ ಅದು, ಈ ಕಂಟೆಂಟು ತುಂಬ ಇಷ್ಟ ಆಯಿತು, ನಾನು ಈ ಪಾತ್ರ ಮಾಡೇ ಮಾಡ್ತೀನಿ, ನಾನು ಮಾಡ್ತೀನಿ ಸರ್ ಬರ್ತೀನಿ ಅಂತ ಒಪ್ಕೊಂಡ್ರು. ಎಲ್ರಿಗೂ ಖುಷಿಯಾಗ್ಬಿಡ್ತು. ಅವ್ರನ್ನ ಒಪ್ಪಿಸಿ ಬಂದ್ವಿ. ಅವ್ರು ಯಾವ ಡೇಟ್ ಕೊಟ್ಟರು ಅದೇ ಡೇಟಿಗೆ ನಾವು ಶೂಟಿಂಗ್ನ ಇಟ್ಕೊಂಡ್ವಿ. ಬಂದು ಅವ್ರ ಪಾತ್ರನ ಅವ್ರು ನಿಭಾಯಿಸಿ ಹೋದರು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಬ್ಬ ಲೆಡೆ ಲೆಜೆಂಡ್ ಆರ್ಟಿಸ್ಟ್ ಬಗ್ಗೆ ಅವ್ರು ಏನು ಪಾತ್ರ, ಅವ್ರು ಏನು ಆ್ಯಕ್ಟಿಂಗ್ ಅಂತ ನಾವು ಹೇಳೋಕ್ಕಾಗಲ್ಲ. ಅದು ಚೆನ್ನಾಗಂತೂ ಮಾಡೇ ಮಾಡ್ತಾರೆ. ನಮ್ಮ ಸ್ಕ್ರಿಪ್ಟು ಅದೇ ಥರ ಇತ್ತು, ಅವ್ರ ಪಾತ್ರನೂ ಅದೇ ಥರ ಇತ್ತು. ತುಂಬ ಚೆನ್ನಾಗಂತೂ ನಿಭಾಯಿಸಿದ್ದಾರೆ. ಅವ್ರ ಬಗ್ಗೆ ಹೆಮ್ಮೆ ಅಂತೂ ಇದೆ. ಇಡೀ ಚಿತ್ರತಂಡಕ್ಕೆ ನಮಗೆ ಅವ್ರ ಬಗ್ಗೆ ಒಳ್ಳೆಯ ಅಭಿಮಾನ ಅಂತೂ ಇದೆ. ಆ ಥರ ಇದ್ದರು ಅವರು, ಶೂಟಿಂಗೆಲ್ಲ ಆ ಥರ ಇದ್ದರು. ಹಾಗಾಗಿ ಖುಷಿ ಅಂತೂ ಇದೆ ಅವ್ರ ಬಗ್ಗೆ.
ಸರ್, ಶೋಭರಾಜ್ ಸರ್ ಬಗ್ಗೆ ಹೇಳಿದ್ರಿ. ಈಗ ಶೂಟಿಂಗ್ ಅಂತ ಬಂದರೆ ನೀವು ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ? ನಿಮ್ಮ ಸಿನಿಮಾದಲ್ಲಿ ಒಳ್ಳೆ ಒಳ್ಳೆ ಸಾಂಗ್ಗಳಿದ್ದಾವೆ, ಎಷ್ಟು ಸಾಂಗ್ಗಳಿದ್ದಾವೆ, ಎಷ್ಟು ಫೈಟ್ ಸೀನ್ಗಳಿದ್ದಾವೆ, ಆ ಎಲ್ಲ ಸಾಂಗ್ನ ಫೈಟಿಂಗ್ ಸೀನ್ನ ಎಲ್ಲೆಲ್ಲಿ ಮಾಡಿದ್ದೀರಿ ಅಂತ?
ಹೌದು ಮೇಡಮ್, ನಮ್ಮ ಸಿನಿಮಾಲಿ ಒಟ್ಟಾರೆ ಮೂರು ಬಿಗ್ ಸಾಂಗ್ಸು, ಮೂರು ಬಿಟ್ ಸಾಂಗ್ಗಳು ಬರ್ತವೆ. ಟೋಟಲ್ಲು ಈಗ ಆ ಬಿಗ್ ಮೂರು ಬಿಗ್ ಸಾಂಗಲ್ಲಿ ಎರಡು ಸಾಂಗ್, ಎರಡು ಲಿರಿಕಲ್ ವೀಡಿಯೋಸ್ನ ನಾವು ಈಗಾಗಲೇ ಮಾಳು ನಿಪನಾಳ್ ಮ್ಯೂಸಿಕ್ ಅಂತ ವೀಡಿಯೋ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಅದರ ಜೊತೆಗೆ ಟೀಸರ್ ಲಾಂಚ್ ಮಾಡಿದ್ದೀವಿ. ನಮ್ಮ ಸಿನಿಮಾಲಿ ಟೋಟಲ್ ಮೂರು ಸಾಂಗ್ಸು ಮತ್ತು ಮೂರು ಫೈಟ್ಗಳು ಬರುತ್ತೆ. ಫೈಟ್ ಅಂತ ಬಂದಾಗ ನಮ್ಮ ಉತ್ತರ ಕರ್ನಾಟಕದ ಭಾಗ ಕೊಪ್ಪಳ ಜಿಲ್ಲೆಯ ಹನುಮಸಾಗರ ಚಂದಲಿಂಗೇಶ್ವರ ದೇವಸ್ಥಾನದಲ್ಲಿ ನಾವು ಅಲ್ಲಿ ಮಾಡಿದ್ದೀವಿ ಫೈಟು. ಅದರ ಜೊತೆಗೆ ಗಜೇಂದ್ರಗಡದಲ್ಲೇ ಒಂದು ಮಾಡಿದ್ದೀವಿ. ಹನುಮಸಾಗರ ಚಂದಲಿಂಗೇಶ್ವರ ದೇವಸ್ಥಾನದಲ್ಲಿ ಎರಡು ಮಾಡಿದ್ದೀವಿ, ಒಂದಲ್ಲ ಎರಡು ಫೈಟ್ಗಳನ್ನ ನಾವು ಅಲ್ಲೇ ಶೂಟ್ ಮಾಡಿದ್ದೀವಿ. ಒಂದು ಇಲ್ಲಿ ಗಜೇಂದ್ರಗಡದಲ್ಲಿ ಮಾಡಿದ್ದೀವಿ. ಟೋಟಲ್ ಮೂರು ಫೈಟ್ಗಳು ಬರುತ್ತೆ. ಆಮೇಲೆ ಮೂರು ಸಾಂಗಲ್ಲಿ ಎರಡು ಸಾಂಗು ಗಜೇಂದ್ರಗಡದ ಈ ಬೆಟ್ಟದಲ್ಲೇ ಎರಡು ಮಾಡಿದ್ದೀವಿ, ಒಂದು ಸಾಂಗು ಹನುಮಸಾಗರ ಬೆಟ್ಟದಲ್ಲಿ ಒಂದು ಮಾಡಿದ್ದೀವಿ. ಟೋಟಲ್ ಮೂರು ಸಾಂಗು ಮತ್ತು ಮೂರು ಫೈಟು ಗಜೇಂದ್ರಗಡ ಮತ್ತು ಈ ಹನುಮಸಾಗರ ಎರಡು ಊರಲ್ಲೇ ಕಂಪ್ಲೀಟ್ ಮಾಡಿರೋದು ನಾವು ಫೈಟ್ ಮತ್ತು ಸಾಂಗ್ಸ್ನ.
ಟಾಕಿ ಪೋರ್ಷನ್ ಅಂತ ಬಂದಾಗ ಟಾಕಿ ಪೋರ್ಷನ್ನು ನಾವು ದಾಂಡೇಲಿ ಭಾಗದಲ್ಲೇ ಜಾಸ್ತಿ ಮಾಡಿರೋದು. ಮುರುಕಟ್ಟಿ, ಆಮೇಲೆ ಬೆನಕನಕಟ್ಟೆ, ನಿಗದಿ, ಈ ಊರಲ್ಲೆಲ್ಲ ಟಾಕಿ ಪೋರ್ಷನು. ಇಲ್ಲಿ ಮಾಡಿರೋದೇ ನಾವು ಫೈಟ್ ಮತ್ತು ಸಾಂಗ್ಸ್ನ. ತುಂಬ ಚೆನ್ನಾಗಿತ್ತು ಅವಾಗೆಲ್ಲ, ಗ್ರೀನರಿ ಇತ್ತು, ತುಂತುರು ಮಳೆ, ಆ ಮಳೆಯಲ್ಲೇ ಸಾಂಗ್ನ ನಾವು ಶೂಟ್ ಮಾಡಿರೋದು. ತುಂಬ ದಿನ ಕಾದು ಈ ಸಾಂಗೋಸ್ಕರ ಅಂತಲೇ ಒಂದು ಸುಮಾರು ಒಂದು ಎಂಟು ತಿಂಗಳು ಹತ್ತು ತಿಂಗಳು ಕಾದಿದ್ದೀವಿ ನಾವು. ಈ ಗ್ರೀನರಿ ಬರಲಿ, ತುಂತುರು ಮಳೆ ಬೇಕು ಅಂತಲೇ ನಾವು ಸುಮಾರು ಎಂಟರಿಂದ ಹತ್ತು ತಿಂಗಳ ಕಾದಿದ್ವಿ. ನಾವು ಏನು ಎಕ್ಸೆಪ್ಟೇಷನ್ ಮಾಡ್ತಿದ್ವೋ ಅದೇ ಥರ ಗ್ರೀನರಿ, ಚೆನ್ನಾಗಿ ಗ್ರೀನರಿ ಇತ್ತು, ಗಜೇಂದ್ರಗಡ ಬೆಟ್ಟ ಎಲ್ಲ, ಕೋಟೆ ಎಲ್ಲ. ಅದರ ಜೊತೆಗೆ ತುಂತುರು ಮಳೆ ಇತ್ತು. ಆ ತುಂತುರು ಮಳೆಯಲ್ಲೇ ನಾವು ಈ ಸಾಂಗ್ನ ಶೂಟ್ ಮಾಡಿದ್ವಿ. ಮತ್ತು ಪ್ಯಾಥೋ ಸಾಂಗ್ನು ಇಲ್ಲೇ ಮಾಡ್ಕೊಂಡ್ವಿ. ಒಂದು ಸಾಂಗ್ನ ಚಂದಾಯನಲಿಂಗೇಶ್ವರ ದೇವಸ್ಥಾನದ ಬೆಟ್ಟದಲ್ಲಿ ಒಂದು.